Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ನಾನು ಭಾವಿಸ್ತೇನೆ. ನಾನು ನಮ್ಮ ಮನೇಲಿ ಕಳಲೆ ಪಲ್ಯ ಮಾಡೋದನ್ನು ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂಗಾರು ಆರಂಭಗೊಂಡರೆ ಸಾಕು, ಕೃಷಿಕರಿಗೆ ಹಬ್ಬ. ಜೂನ್ ಜುಲೈ ತಿಂಗಳಲ್ಲಿ ಕಾಡಿನಲ್ಲೇ ಬೆಳೆಯುವ ಕಳಲೆ, ಅಣಬೆಗಳು, ಹಳ್ಳಿಯಲ್ಲಿ ಸಿಗುವ ಹತ್ಮೀನು, ಏಡಿಗಳು, ಹಲಸು, ಕಾಡು ಹಣ್ಣುಗಳನ್ನು ತಂದು ಸೇವಿಸುವುದು ಮಲೆನಾಡಿಗರ ವಿಶಿಷ್ಟ ಸಂಸ್ಕೃತಿಗೆ ಹಿಡಿದ ಕನ್ನಡಿಯಾಗಿದೆ. ಇದರ ಸಿಪ್ಪೆ ಗಟ್ಟಿಯಾಗಿರುತ್ತೆ. ಇದರ ತಿರುಳು ಸಿಗುವವರೆಗೂ ತೆಗಿತಾನೆ ಇರಬೇಕು. ನಾವು ಮಳೆಗಾಲದಲ್ಲಿ ಮಾತ್ರ ಉಪಯೋಗಿಸುವಂಥದ್ದು, ಇದು ವರ್ಷಕ್ಕೊಮ್ಮೆ ಮಾತ್ರ ಬಳಸ್ತೀವಿ. ಈ ಕಳಲೆ ಎಂಬುದು ಎಲ್ಲ ಟೈಮ್ನಲ್ಲಿ ಸಿಗುವಂಥದ್ದಲ್ಲ, ಜೂನ್ ಜುಲೈ ತಿಂಗಳಲ್ಲಿ ಮಾತ್ರ ಸಿಗುವಂಥದ್ದು. ಎಳೆಬಿದಿರು, ಕಳಲೆ ಅಂದರೆ ಎಳೆಬಿದಿರು, ಅದನ್ನೇ ನಾವು ತಿನ್ನೋದು. ಗಂಟಿರುವ ಭಾಗನ ನಾವು ಹಾಕಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ನೋಡಿ ಇದು. ಈ ಥರ ಬಿಡಿಸ್ಕೊಳ್ತಾ ಹೋದರೆ ಒಂದೊಂದೇ ಪದರ ಆಗಿ ಬಿಟ್ಕೊಳ್ತಾನೆ ಹೋಗುತ್ತೆ. ಅಂದರೆ ಬಿಡ್ಸೋಕ್ಕೇನು ತುಂಬಾ ಕಷ್ಟ ಏನಾಗೋದಿಲ್ಲ. ಈ ಥರನೇ ಬಿಡಿಸ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ಬಿಳಿ ಭಾಗ ಸಿಗುವವರೆಗೂ ಬಿಡಿಸ್ಕೊಳ್ತಾನೆ ಹೋಗಬೇಕು. ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ ನೋಡಿ. ಈಗ ಸಿಪ್ಪೆನೆಲ್ಲ ಬಿಡಿಸಿ ರೆಡಿ ಮಾಡಿಟ್ಕೊಂಡಾಯಿತು.
ಈ ಥರ ಸಿಪ್ಪೆನೆಲ್ಲ ತೆಗೆದು ರೆಡಿ ಆದಮೇಲೆ ಕಳಲೆನ ಚೆನ್ನಾಗಿ ನೀರಲ್ಲೇ ತೊಳ್ಕೊಳ್ಬೇಕು. ಒಂದೊಂದನ್ನಾಗಿ ಕ್ಲೀನಾಗಿ ತೊಳ್ಕೊಬೇಕು. ತೊಳೆದಿಟ್ಕೊಂಡಾದಮೇಲೆ ಹೇಗೆ ಹೆಚ್ಚಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ನೋಡಿ, ಈ ಥರ ಮಾಡಿ ಹೆಚ್ಚಿದ್ರೆ ಸಣ್ಣದಾಗಿ ಕಟ್ಟಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಸಣ್ಣದಾಗಿ ಕಟ್ಟಾಗ್ತಾ ಇದೆ ಅಂಥೇಳಿ. ಗಟ್ಟಿ ಇರೋ ಭಾಗನೆಲ್ಲ ಹಾಕಬಾರ್ದು. ನೋಡಿ, ಈ ಥರ ಭಾಗ ಎಲ್ಲ ಇರುತ್ತಲ್ಲ, ಇದನ್ನೆಲ್ಲ ಹಾಕಬಾರ್ದು. ನಾವು ಹೆಚ್ಚುತ್ತಾ ಹೋದಂಗೂ, ನಾವು ಕಟ್ಟಾಗ್ತಾ ಹೋದಾಗ ಆ ಭಾಗನ ಮಾತ್ರ ಹಾಕಬೇಕು. ಗಟ್ಟಿ ಇರೋ ಭಾಗ ಸಿಕ್ಕಿದಾಗ ಅಲ್ಲಿಗೆ ನಿಲ್ಲಿಸ್ಬೇಕು, ಆ ಭಾಗನೆಲ್ಲ ಹಾಕಬಾರ್ದು. ಎಲ್ಲ ಕಟ್ ಮಾಡಿಕೊಂಡು ಆಯಿತು. ಈಗ ಒಂದು ಪಾತ್ರೆಲಿ ನೀರು ತಗೊಂಡು ಆ ಪಾತ್ರೆಯಲ್ಲಿ ಕಳಲೆನೆಲ್ಲ ಹಾಕಿ ನಾವು 2 ದಿನ ಅಥವಾ 3 ದಿನ ನೆನೆಸಿಟ್ಕೊಂಡ್ರೆ ಸಾಕು. ನಾನು 2 ದಿನ ನೆನೆಸಿಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಮತ್ತು ರಾತ್ರಿ ಹೆಚ್ಚಿಟ್ಟ ಕಳಲೆ ನೀರನ್ನು ಬದಲಾಯಿಸಿ ಹೊಸ ನೀರನ್ನು ಹಾಕಿಡಬೇಕು. ಈ ಕಳಲೆ ಪಲ್ಯ ಜೊತೆಗೆ ಮೊಳಕೆ ಬರಿಸಿದ ಕಡಲೆಕಾಳು ಹಾಕಿದರೆ ಕಳಲೆ ಪಲ್ಯ ರುಚಿ ಕೂಡ ಇನ್ನೂ ಹೆಚ್ಚಾಗುತ್ತೆ. ಹಾಗಾಗಿ ಕಡಲೆ ನೆನೆಸಿಟ್ಕೊಳ್ಬೇಕು. 2 ದಿನ ನೆನೆಸಿಟ್ಕೊಂಡ್ರೆ ಸಾಕು. 2 ದಿನದ ನಂತರ ಮೂರನೇ ದಿನ ಕಳಲೆ ಪಲ್ಯ ಮಾಡ್ತಾಯಿದ್ದೀನಿ. ನೆನೆಸಿಟ್ಟ ಕಳಲೆಯನ್ನು ನೀರಿಲ್ಲದೆ ಚೆನ್ನಾಗಿ ಹಿಂಡ್ಕೊಂಡು ಕುಕ್ಕರಿಗೆ ಹೊಸ ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ 3 ವಿಷಲ್ ಹೊಡೆಸ್ಬೇಕು. ಈ ಕಳಲೆ ಪಲ್ಯಗೆ ಮಸಾಲೆ ಏನೇನು ಹಾಕಬೇಕಂದ್ರೆ,
ಧನಿಯಾ ಪುಡಿ 1 ಚಮಚ, ಖಾರದ ಪುಡಿ 2 ಚಮಚ, ಅರ್ಧ ಚಮಚ ಅರಿಶಿನ ಪುಡಿ, 1 ಚಮಚ ಜೀರಿಗೆ, ಇಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಇಷ್ಟು ಹಾಕಿದ್ರೆ ಸಾಕು. ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ.
ಈಗ ಮಿಕ್ಸಿ ಆಗಿದೆ. ಅಂದರೆ ಇದನ್ನು ನಾವು ತುಂಬ ನುಣ್ಣಗೇನು ರುಬ್ಕೊಳ್ಳೋದು ಬೇಡ, ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲೀಲಿ 6ರಿಂದ 7 ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ನಮ್ಮ ಮನೇಲಿ ಯಾವಾಗಲೂ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ನೀವು ಕೂಡ ನಿಮ್ಮ ಮನೇಲಿ ಅಡುಗೆಗೆ ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಳ್ಳಿ. ಈಗ ನಾನು ಮೊದಲಾಗಿ ಸಾಸಿವೆ ಹಾಕ್ಕೊಂಡಿದ್ದೀನಿ. 3ರಿಂದ 4 ಒಣಮೆಣಸು, ಹಾಗೆ 2 ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ಈಗ ಎಣ್ಣೆಲೆ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಚೆನ್ನಾಗಿ ಎಣ್ಣೆಲೆ ಬಾಡಿಸ್ಕೊಂಡ ನಂತರ 3ರಿಂದ 4 ಕರಿಬೇವು ಸೊಪ್ಪು ಹಾಕಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ಕುಕ್ಕರ್ನಲ್ಲಿ ನಾವು ಬೇಯಿಸಿಟ್ಟಂತಹ ಕಡಲೆನ ಹಾಕಬೇಕು. ಅದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ಆ ನೀರನ್ನೆಲ್ಲ ಹಾಕಬಾರ್ದು. ಕಡಲೆನ ಮಾತ್ರ ಸೋಸ್ಕೊಂಡು ಈ ಒಗ್ಗರಣೆಗೆ ಹಾಕಬೇಕು. ಈ ಕಡಲೆನೆಲ್ಲ ಹಾಕಾದ ನಂತರ ಇದು ನಾವು ಮಿಕ್ಸಿ ಮಾಡಿದಂತಹ ಮಸಾಲೆನ ಹಾಕಬೇಕು. ಈ ಚೆನ್ನಾಗಿ ನಾವು ಅಂದರೆ ಕಡಲೆಗೆ ಈ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿಲೆಲ್ಲ ನಾವು ಕಲಿಸ್ಕೊಳ್ಬೇಕು. ಮೊದಲಿಗೆ ನಾವು ಕಡಲೆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ವಿ. ಈಗ ಮಸಾಲೆ ಹಾಕಿದ್ಮೇಲೆ ಇನ್ನು ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು. ನೋಡಿ, ಈ ಥರ ಎಲ್ಲ ಮಸಾಲೆಗೆ ಹೊಂದ್ಕೊಳ್ಳೋ ರೀತಿಲಿ ಎಲ್ಲರೂ ಸೌಟಿಂದ ನಾವು ಚೆನ್ನಾಗಿ ಈ ಥರ ಮಾಡ್ಕೊಳ್ಬೇಕು. ಕೊನೆಯಲ್ಲಿ ನಾವು ಮಸಾಲೆ ಹಾಕಿದ ನಂತರ ಬೇಯಿಸಿಟ್ಟುವಂಥ ಕಡಲೆಕಾಳನ್ನೆಲ್ಲ ಹಾಕಬೇಕು. ಈ ಮೊಳಕೆ ಬರಿಸಿದ ಕಡಲೆಕಾಳು ಹಾಕಿದ್ರೆ ಕಡಲೆ ಪಲ್ಯ ರುಚಿ ಕೂಡ ಇನ್ನೂ ಹೆಚ್ಚಾಗುತ್ತೆ. ಈ ಸೌಟಿನಿಂದ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಕಡಲೆ ಪಲ್ಯ ಅಂತೂ ತುಂಬಾ ರುಚಿಯಾಗಿದೆ. ಇದು ಅಕ್ಕಿ ರೊಟ್ಟಿ ಜೊತೆ ಆಗಿರ್ಬೋದು, ಚಪಾತಿ ಜೊತೆ ಆಗಿರ್ಬೋದು, ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ನೀವೊಂದ್ಸಲ ಟ್ರೈ ಮಾಡಿ.